ಈಗ ನಮ್ಗೆ ಯಾರಿಗೂ HSRP ಅಂದರೆ ಏನು ಅಂತ ಗೊತ್ತೇ ಇರಲಿಲ್ಲ. ಮಾಧ್ಯಮಗಳಲ್ಲಿ ವರದಿ ಆಯ್ತಲ್ಲ, 17ನೇ ತಾರೀಕು ಡೆಡ್ಲೈನು, ಪೊಲೀಸ್ ಹಿಡಿತಾರೆ, RTOದವರು ನಿಮ್ಮದೆಲ್ಲ ಚೆಕ್ ಮಾಡ್ತಾರೆ, ಗಾಡಿ ಸೀಸ್ ಮಾಡ್ತಾರೆ ಅಂದಾಗ ನಮ್ಮವ್ರು ಎಚ್ಚೆತ್ತುಕೊಂಡ್ರು, ಏನದು, ಯಾಕೆ ಮಾಡಿಸ್ಬೇಕು ಅಂತೇಳಿ. ಸರ್ಕಾರ ಈಗ ಕಾಮನ್ನಾಗಿ ದೇಶದಾದ್ಯಂತ ಅದರಲ್ಲಿ ಸೆನ್ಸಾರ್ ಇರೋವಂಥದ್ದು ಸ್ಟಿಕ್ಕರ್ ಹಾಕಿಬಿಟ್ಟು HSR national wise ಅದನ್ನು ಇಂಟ್ರಡ್ಯೂಸ್ ಮಾಡಿದ್ರು.
ಅದರ ಉದ್ದೇಶ
ಅದನ್ನು ಉದ್ದೇಶ ಎಲ್ಲೇ ನಮ್ಮ ರಾಜ್ಯದಲ್ಲಿ ಅಥವಾ ರಾಷ್ಟ್ರದಲ್ಲಿ ಏನೇ ಒಂದು ಕ್ರಿಮಿನಲ್ ಅಫೆನ್ಸ್ ಆದರೆ, ಆಕ್ಸಿಡೆಂಟ್ಗಳು ಆದರೆ, ಏನೇ ತೊಂದರೆ ಆದ್ರೂ ಅದು ತಕ್ಷಣವೇ ನಮ್ಮ ಸೆಂಟ್ರಲ್ ಸರ್ವರಲ್ಲಿ ಅದು ರಿಫ್ಲೆಕ್ಟ್ ಆಗಲಿ, ಪೊಲೀಸ್ಗೆ, RTOದವ್ರಿಗೆ, ಯಾವುದೇ ಇನ್ವೆಸ್ಟಿಗೇಷನ್ಗೆ ಅದು ಅನುಕೂಲ ಆಗಲಿ ಅಂಥೇಳಿ ಇದನ್ನು ಮಾಡಿದ್ದು.
ಅಂದರೆ ವಾಹನಗಳನ್ನು ಬಳಸ್ಕೊಂಡು ಅಪರಾಧ ಚಟುವಟಿಕೆಗಳು ಹೆಚ್ಚಾಗ್ತಿದ್ದು ಆ ಹಿನ್ನೆಲೆಯಲ್ಲಿ ಮಾಡಿರುವಂಥದ್ದು ಸರ್.
ಹೌದು, ಇದನ್ನು ಹೊರದೇಶಗಳಲ್ಲಿ, ಕೆಲವು ದೇಶಗಳಲ್ಲಿ ಇದೆ, ಮುಂದುವರೆದ ದೇಶಗಳಲ್ಲಿ, ನಮ್ಮ ರಾಷ್ಟ್ರದಲ್ಲಿ ಆಗಬೇಕಾಗಿತ್ತಿದು. ಈಗ ಅದನ್ನು ಪರಿಷ್ಕರಣೆ ಮಾಡಿ ಇದನ್ನು ಇಂಟ್ರಡ್ಯೂಸ್ ಮಾಡಿದ್ದು ಸರಿ. ಆದರೆ ಜನಸಾಮಾನ್ಯರಿಗೆ ಇದ್ರ ಬಗ್ಗೆ ಏನೂ ಅರಿವೇ ಇರಲಿಲ್ಲ, ಗೊತ್ತೇ ಇರಲಿಲ್ಲ ಇದ್ರ ಬಗ್ಗೆ. ಯಾಕೆ ಮಾಡ್ತಿದ್ದಾರೆ, ಇದ್ರದ್ದು ಸಿಸ್ಟಮ್ ಏನೇನು, ಇದನ್ನು ಎಲ್ಲಿ ನಾವು ನೋಂದಾವಣಿ ಮಾಡಿಸ್ಕೋಬೇಕು ಅಂತೇಳಿ. ಇದನ್ನು ಹೇಗೆ ಪೇಪರ್ಗಳಲ್ಲಿ, ದೇವಸ್ಥಾನದ ಮುಂದೆ, ಪಾರ್ಲಿಮೆಂಟ್ಗಳ ಮುಂದೆ ಒನ್ ಮ್ಯಾನ್ ಶೋ ಥರ ಶೋ ಕೊಡ್ತಾರಲ್ಲ, ದೊಡ್ಡ ದೊಡ್ಡ ಪೇಜ್ಗಳಲ್ಲಿ ಆ್ಯಡ್ಗಳು, ಅದೇ ಥರ ಇದನ್ನು ಕೊಟ್ಟುಬಿಟ್ಟಿದ್ರೆ ಎಷ್ಟು ಚೆನ್ನಾಗಿರೋದು. ರೈತರಿಗೆ, ಯುವಕರಿಗೆ, ವಿದ್ಯಾರ್ಥಿಗಳಿಗೆ, ಗ್ರಾಮೀಣ ಪ್ರದೇಶದವ್ರಿಗೆ ಇದರಿಂದ ಅರಿವು ಮೂಡಿಸ್ತೈತಿದು. ಹೌದು ಕಣ್ರಿ, ಇದನ್ನು ನಾವು ನಮಗೆ ಅನುಕೂಲ ಆಗುತ್ತೆ.
ಜನರು ಪೀಕ್ಲಾಟಕ್ಕೆ ಬಿದ್ದುಬಿಟ್ಟಿದ್ದಾರೆ ಸರ್ ಈಗ.
ಈಗ ಇದ್ದಕ್ಕಿದ್ದಂಗೆ ಟೆನ್ಷನ್ನು, ಒಂದು ವಾರದಿಂದ ಎಲ್ಲ RTO ಕಚೇರಿ ಹತ್ರ ಬಂದರೆ ಏನು ಹೇಳ್ತಾರೆ, ಇಲ್ಲ ಕಣ್ರಿ ನೀವು ತುಮಕೂರ್ಗೆ ಹೋಗ್ಬೇಕು, ಹೆಡ್ ಆಫೀಸ್ಗೆ ಹೋಗ್ಬೇಕು ಅಂತಿದ್ದಾರೆ. ತುಮಕೂರಿಗೆ ಬಂದರೆ ಸರ್ವರ್ ಸಮಸ್ಯೆ, ಟೋಕನ್ ಸಿಸ್ಟಮ್ಮು ಅಂತ ಹೇಳ್ತಿದ್ದಾರೆ. ಆಮೇಲೆ ಅಲ್ಲಿ ಯಾವ ದಲ್ಲಾಳಿಗಳು, ಏಜೆಂಟ್ಗಳದು, ನೀನು ಅಷ್ಟು ಕೊಟ್ಟರೆ ನಿಂಗೆ ತಕ್ಷಣ ನೀವು 1 ಅವರಿಗೆ ಸಿಗುತ್ತೆ ಆ ಪ್ಲೇಟು. ಇದನ್ನೆಲ್ಲದನ್ನು ಮನಗಂಡು ನಾವೆಲ್ಲ ಏನು ಚರ್ಚೆ ಮಾಡಿಕೊಂಡು ಹೋಗಿ ರಾಮಲಿಂಗಾರೆಡ್ಡಿಯವರು ಎಲ್ಲ ಜನಸಾಮಾನ್ಯರಿಗೆ ಸ್ಪಂದಿಸೋಂಥ ಸಾರಿಗೆ ಸಚಿವರು ಇರೋದ್ರಿಂದ ಅವ್ರಿಗೆ ಇದನ್ನು ಮಾಹಿತಿ ಕೊಟ್ಟರೆ ಒಳ್ಳೆಯದು ಅಂತೇಳಿ ಚರ್ಚೆ ಮಾಡಿದಾಗ ಅವರು ತಕ್ಷಣವೇ ನಮ್ಮ ಸಾರಿಗೆ ಆಯುಕ್ತರು ಹಾಗೂ ಅಪರ ಮುಖ್ಯ ಕಾರ್ಯದರ್ಶಿಗಳು ಇಬ್ರಿಗೂ ಕರೆಸ್ಕೊಂಡು ಅಲ್ಲೇ ಟಿಪ್ಪಣಿ ಕೊಟ್ಟು ಕೇಂದ್ರ ಸರ್ಕಾರಕ್ಕೂ ಒಂದು ಅದನ್ನು ಕಾಪಿ ಹಾಕಿ, ಹೌದು ಇದು ಆಗಲೇಬೇಕು, ಇದು ಎಕ್ಸ್ಟೆನ್ಷನ್ ಆಗಬೇಕು, ನಾವು 6 ತಿಂಗಳು ಕೇಳಿದ್ವಿ, ನಿನ್ನೆ ಘೋಷಣೆ ಮಾಡಿದರು ಅದನ್ನು, 3 ತಿಂಗಳು ನಿಮಗೆ ಕಾಲಾವಧಿ ಕೊಡ್ತಾ ಇದ್ದೀವಿ ಅಂತೇಳಿ. ಅದೇನೋ ಸರಿ, ಬಟ್ ಅದನ್ನು ಯಾವ ಥರ ಅನುಷ್ಠಾನ ಆಗಬೇಕು, ನಮ್ಮ ಜನಸಾಮಾನ್ಯರು ಏನು ಮಾಡಬೇಕು, ಮತ್ತೆ ತುಮಕೂರು ಹೆಡ್ ಕ್ವಾರ್ಟ್ರಿಗೆ ಬರ್ರಿ ಅಂದ್ರೆ ಆಗೋದಿಲ್ಲ. ಅದು ತಾಲೂಕು ಕೇಂದ್ರಗಳಲ್ಲೇ RTO ಅಧಿಕಾರಿಗಳು ಅಲ್ಲೇ ಕ್ಯಾಂಪ್ ಮಾಡಿ ಒಂದೊಂದು ತಿಂಗ್ಳುಗಟ್ಟಲೆ ಇದನ್ನು ಮಾಡಿದರೆ ನಮಗೆಲ್ರಿಗೂ ಅನುಕೂಲ ಅದು. ಹೌದು ಹೌದು.
ಅನುಕೂಲ ಆಗುತ್ತೆ, ಸಕ್ಸಸ್ ಆಗುತ್ತೆ.
ಇದು ಇದೇನು ಇದು ಕಾರ್ಯಕ್ರಮ, ಈ ಯೋಜನೆ ಏನು ಹಮ್ಮಿಕೊಂಡಿದ್ದಾರೆ ಅದಕ್ಕೊಂದು ಫಲಶ್ರುತಿ ಇಲ್ಲಿಗೆ ಸಿಗುತ್ತೆ ಅಂತೇಳಿ.
ಈ ಲಯಬಲ್ ಯಾರು ಸರ್? ಹೊಣೆಗಾರಿಕೆ ಈಗ ರಾಜ್ಯ ಸರ್ಕಾರದ, ಕೇಂದ್ರದ, ಎರಡು ಇಬ್ಬರು ಸೇರಿ
ಎರಡಕ್ಕೂ ಸೇರಿದ್ದಿದ್ದು ಇದು ಕಾಮನ್ ನಂಬರ್ ಪ್ಲೇಟು ಅಂತ ಹಾಕಿರೋದು ಇದು HSRP.
ಅಲ್ಲ, ಇದನ್ನು ಇಂಪ್ಲಿಮೆಂಟ್ ಮಾಡೋ ಜವಾಬ್ದಾರಿ ಈಗ
ಅಲ್ಲ, ಅನುಷ್ಠಾನ ಮಾಡೋಕ್ಕಂಥದ್ದು ರಾಜ್ಯ ಸರ್ಕಾರದ್ದು, ಹಾಗೆಯೇ ಅದರ ಹೊಣೆಗಾರಿಕೆ ಕೇಂದ್ರ ಸರ್ಕಾರದ್ದು ಇದೆ.
ಹಾಗಾಗಿ.
ಇದ್ರ ಬಗ್ಗೆ ಪ್ರಕಟಣೆಗಳು, ಜಾಹೀರಾತು ಕೊಡುವಂಥದ್ದು, ಜನಸಾಮಾನ್ಯರಿಗೆ ಅರಿವು ಮೂಡಿಸುವಂಥ ಕೆಲಸ ಕೇಂದ್ರ ಸರ್ಕಾರದ್ದು. ಇಲ್ಲಿವರೆಗೂ ಒಂದೇ ಒಂದು ನಾವು ಇದ್ರ ಬಗ್ಗೆ ಅಡ್ವರ್ಟೈಸ್ಮೆಂಟ್ ನೋಡಲಿಲ್ಲ. ಬೇರೆ ಬೇರೆ ತರಾವರಿ ನಾವು ಅಡ್ವರ್ಟೈಸ್ಮೆಂಟ್ಗಳು ಪೇಪರ್ಗಳಲ್ಲಿ, TVಗಳಲ್ಲಿ ನೋಡ್ತಲೇ ಇದ್ದೀವಿ, ಫುಲ್ ಫುಲ್ ಪೇಜ್ಗಳು. ಇದ್ರ ಬಗ್ಗೆ ಒಂದೇ ಒಂದು ಸಿಂಗಲ್ ಜಾಹೀರಾತು ನಾವು ನೋಡಲಿಲ್ಲ. ಇದನ್ನು ಜನಸಾಮಾನ್ಯರಿಗೆ ಮುಟ್ಟಿಸೋದ್ರ ಮುಖಾಂತರ ಈಗ ಬಿಫೋರ್ ಪಾರ್ಲಿಮೆಂಟ್ ಎಲೆಕ್ಷನ್ನು ಅನುಕೂಲ ಆಗ್ತದೆ ಅಂತೇಳಿ ನಾವು ಅಂದ್ಕೊಂಡಿದ್ದೀವಿ.